ಮತ್ತೆ
ಹೇಳು.
ಹೇಳ್ಬೇಕು.
ಹಿಂಗೆ ಯಾವ ಥರ ಮಾಡ್ದೆ ಹೇಳು.
ಹ್ಮ್
ಹಿಂಗೆ ಯಾವ ಥರ ಮಾಡ್ದೆ?
ನಿಮ್ಗೊಂಥರ ವಿಡಿಯೋ ಕಾಲ್ ಮಾಡಿ ನಾನು ನೋಡ್ಬೇಕು.
ಏ ಸುಮ್ಮನೆ ಮಾತಾಡು.
ವಿಡಿಯೋ ಕಾಲ್ ಮಾಡಿ ನಾನು ನೋಡ್ಬೇಕು. ಮಾಡ್ತೀನಿ ಇವಾಗ.
ನಾ ಕಟ್ ಮಾಡ್ತೀನಿ ಬಿಡು, ಮಾತಾಡ್ಬೇಡ.
ನೋಡ್ಬೇಕು ಒಂದ್ ನಿಮಿಷ.
ನೀನ್ ಮಾ ನೀನ್ ಮಾಡಿರೋ ಡ್ಯಾಮೇಜ್ ಒಳ್ಳೆ ಸಾಕು ನಂಗೆ.
ಏನು? ಸರಿ ಬನ್ನಿ, ನಾನು ನೋಡ್ಬೇಕು.
ಕಚ್ಕೊತೀನಿ,
ಹ್ಮ್
ಕಟ್ ಮಾಡ್ತೀನಿ, ಮಾತಾಡಲ್ಲ ಏನ್ ಬಿಡು, ಬಾಯ್.
ಹೇಳಿ ಏನಾಯ್ತು?
ಈಗ ಮಾತಾಡಿ ಕರೆಕ್ಟಾಗಿ ಹೇಳ್ತಿದ್ರೆ ಹೇಳು, ಎಲ್ಲ ಹೇಳ್ತೀನಿ ಅಂತ ಹೇಳಿದ್ರೆ ಹೇಳು.
ಹ್ಮ್ ಸರಿ. ಹ್ಮ್ ಹೇಳಿ ಏನು?
ಏನು ಹೆಂಗಾಯ್ತು, ಹೆಂಗ್ ಮಾಡ್ದೆ ಹೇಳು.
ಹೆಂಗ್ ಮಾಡ್ದ ಅಂದ್ರೆ ಎಲ್ಲ ಹೆಂಗ್ ಮಾಡ್ತಾರೆ ಹೆಂಗ್ ಮಾಡ್ದ ಅಷ್ಟೆ.
ಹೇಳು, ಹೆಂಗ್ ಶುರು ಆಯ್ತು?
ಹೆಂಗ್ ಶುರು ಆಯ್ತು ಅಂದ್ರೆ
ಹ್ಮ್
ಏ ಹೋಗಿ,
ಹೇಳು.
ನಿಮ್ಗೆ ನಾನ್ ನೋಡ್ಬೇಕು ಅನ್ಸಲ್ಲ, ಬರೀ ಇದನ್ ಕೇಳಿ. ವಿಡಿಯೋ ಕಾಲ್ ಮಾಡಿ ನಾನ್ ನೋಡ್ಬೇಕು.
ನಿಂಗೆ ವಿಷಯ ವಿಷಯ ಹೇಳ್ತೀಯ ಅಲ್ವಾ? ಕಟ್ ಮಾಡಿದ್ರೆ ಮತ್ತೆ ನಾನು ತಿರುಗಿ ಮಾಡಲ್ಲ ಹಿಂಗೆ.
ಸರಿ ಸಿಗ್ತೀರಾ ಇವತ್ತು?
ನಾನು ಇಲ್ಲ ಅಲ್ಲಿ ಮೈಸೂರಲ್ಲಿ
ಹ್ಮ್
ಆಗಲ್ಲ. ಇವಾಗ ವಿಷಯ ಎಲ್ಲ ಫಸ್ಟ್ ಹೇಳು, ಆಮೇಲೆ ಡಿಸೈಡ್ ಮಾಡ್ತೀನಿ.
ಹೆಂಗೆ ಅಂದ್ರೆ ಎಲ್ಲಾ ಹೆಂಗ್ ಮಾಡ್ತಾರೆ ಹಂಗ್ ಮಾಡ್ದ ಅಷ್ಟೆ.
ಹ್ಮ್ ಸೂಪರ್ ಆಗಿತ್ತು ಅದು ಇದು ಅಂತೆಲ್ಲ ಎಷ್ಟು ಸರಿ ಮಾಡಿದ್ರೆ?
ಎರಡ್ ಸರಿ.
ಹ್ಮ್ ಎಷ್ಟೊತ್ತಿತ್ತು ಒಳಗಡೆ?
ಒಂದು ಫಾರ್ಟಿ ಮಿನಿಟ್ಸ್.
ಹ್ಮ್ ಯಾವ ಮಾಡಿದ್ರಿ?
ಎಲ್ಲ
ಎಲ್ಲ ಅಂದ್ರೆ ಯಾವ್ದು ಹೇಳು.
ಎಲ್ಲಾ ಪೊಸಿಷನ್ ಅಲ್ಲೂ.
ಹೇಳ್ತೀಯಲ್ಲ ಕರೆಕ್ಟಾಗಿ ಹೇಳು, ಇಲ್ಲ ಅಂದ್ರೆ ಇಡು.
ಏನಿವಾಗ?
ಹ್ಮ್
ಹಲೋ,
ಹ್ಮ್
ವಿಡಿಯೋ ಕಾಲ್ ಮಾಡ್ಲಾ?
ಪದೇ ಪದೇ ಅದೇ ಹೇಳ್ತಾರೆ, ಬ್ಲಾಕ್ ಮಾಡ್ತೀನಿ ನಾನು. ಫಸ್ಟ್ ನೀನು ಫೋನ್ ಮಾಡು, ಹೇಳ್ತೀನಿ ಅಂತ ಹೇಳಿ ಎಲ್ಲ ಹೇಳ ಅಂದ್ರೆ ಮಾತಾಡ್ಮೇಲೆ ಗೊತ್ತಾಯ್ತು.
ಅಷ್ಟೇ ಹೇಳಿದ್ನಲ್ಲ.
ಸರಿ ಬಿಡು, ಆಯ್ತು, ಸರಿ ಬಾಯ್.
ಆಯ್ತು ಸರಿ ಹೇಳಿ, ಕೋಪ ಮಾಡ್ಕೋಬೇಡಿ. ಹೇಳಿ ಹೇಳ್ತೀನಿ.
ಹಿಂಗೆ ಕೇಳಿದ್ರೆ ಹೇಳು ಅಷ್ಟೇ.
ಮಾಮೂಲಿ ಮಾಡ್ದ ಹೇಳಿದ್ನಲ್ಲ, ಟೂ ಟೈಮ್ಸ್ ಮಾಡ್ದ.
ಹಲೋ.
ಹ್ಮ್.
ಟೂ ಟೈಮ್ಸ್ ಮಾಡ್ದ, ಎಲ್ಲ ಪೊಸಿಷನಲ್ಲೂ ಮಾಡ್ದ. ಮಾತಾಡಿ.
ಬೇರೆ ಇದ್ರೆ ಏನಾದ್ರು ಹೇಳು.
ಹುಷಾರಿಲ್ವಾ? ಹ್ಞೂ. ಹಲೋ.